ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಇವತ್ತು ಸಂಡೇ ಸ್ನೇಹಿತರೆ. ಸಂಡೇ ಅಂದರೆ ಆಲ್ಮೋಸ್ಟ್ ಎಲ್ಲವೂ ಸ್ವಲ್ಪ ಲೇಸಿ ಕೆಲಸಗಳು ಎಲ್ರಿಗೂ ಕೂಡ. ಇವತ್ತು ಸಂಡೇ ಅಲ್ವಾ, ಭಾನುವಾರ ಅಲ್ವಾ, ನಿಧಾನಕ್ಕೆ ಎದ್ದು ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂತಿರ್ತಾರೆ. ಸೊ ನಾನು ಕೂಡ ಹಾಗೇನೆ ಹೇರ್ ಪ್ಯಾಕ್ ಹಾಕಿದ್ದಾಯಿತು, ಸ್ನಾನ ಕೂಡ ಆಯಿತು. ರೋಹಿತ್ತು ಸಾಮಾನ್ಯವಾಗಿ ರೋಹಿತ್ ಮನೇಲಿದ್ದಾಗ ಅವನೇ ಪೂಜೆ ಮಾಡ್ತಾನೆ ಇತ್ತೀಚೆಗೆ. ಸೊ ಅವನೇ ಪೂಜೆ ಮಾಡ್ದ ಇವತ್ತು. ತಿಂಡಿ ಇವತ್ತು ಹೋಟೆಲ್ ತಿಂಡಿ ತರಿಸಿದ್ರು. ಸೊ ನಾನು ಹೇಳಿದೆ ಸಾಂಬಾರಿದೆ, ನುಗ್ಗೆಕಾಯಿ ಸಾಂಬಾರು, ಅದಕ್ಕೆ ರೊಟ್ಟಿ ಮಾಡೋಣ ಅಂದರೆ ಇಲ್ಲ ಹೋಟೆಲಲ್ಲಿ ತರ್ತೀನಿ ಅಂತ ತಂದಿದ್ರು, ಅದನ್ನೇ ತಿನ್ಕೊಂಡ್ರು. ಇವಾಗ ಮಕ್ಕಳಿಗೋಸ್ಕರ ಬಿರಿಯಾನಿ ಮಾಡಿಟ್ಟಿದ್ದೀನಿ, ಆಲ್ರೆಡಿ ಆಯಿತು ಮಾಡಿ, ಇನ್ನೇನಿಲ್ಲ ಕೆಲಸಗಳು. ಸೊ ಒಂದು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿದೆ, ಸುಜಿತ್ ಯೂನಿಫಾರ್ಮು, ರೋಹಿತ್ತು ಎಲ್ಲ ಬಟ್ಟೆಗಳಿದೆ ಎಷ್ಟೊಂದು, ವಾಶ್ ಮಾಡಬೇಕಿವಾಗ. ಸೊ ಇನ್ನೊಂದೇನು ಅಂತಂದರೆ, ಒಬ್ಬರು ಕೇಳ್ತಾ ಇದ್ರಿ ರಾಯರ ಒಂದು ಮಂತ್ರಾಕ್ಷತನ ಏನು ಮಾಡಬೇಕು ಶ್ವೇತಾ ಅವರೇ, ತುಂಬ ದಿನದಿಂದ ಕೇಳ್ತಾ ಇದ್ದೀನಿ, ನೀವು ಅದನ್ನು ತಿಳಿಸ್ಕೊಟ್ಟಿಲ್ಲ ಅಂತ. ಖಂಡಿತ ನೀವು ಯಾವತ್ತೂ ಕೇಳಿದ್ರಿ, ಇನ್ನು ನೆಕ್ಸ್ಟ್ ಡೇನೇ ನಾನು ಅದರ ಒಂದು ಬ್ಲಾಗ್ನ ಶೇರ್ ಮಾಡಿದ್ದೀನಿ ನೋಡಿ. ಏಕೆಂದರೆ ನಿಮಗೆ ಬ್ಲಾಗ್ ಮಿಸ್ ಆಗಿರ್ಬೋದೇನೋ, ಇದೇ ಥರ ಡೈಲಿ ಬ್ಲಾಗ್ಸಲ್ಲಿ ಯಾವುದ್ರಲ್ಲಾದರೂ ಹೇಳಿರ್ತೀನಿ ಯಾವ ರೀತಿಯಾಗಿ ರಾಯರ ಒಂದು ಮಂತ್ರಾಕ್ಷತನೆ ಮನೆಯಲ್ಲಿ ಇಟ್ಕೋಬೋದು ಅಂತ ಹೇಳ್ಬಿಟ್ಟು ಒಂದು ಬ್ಲಾಗ್ ಮಾಡಿದ್ದೀನಿ. ಗ್ರಹಣ ಸೊ ಇವತ್ತು ಬಹಳಷ್ಟು ಜನಕ್ಕೆ ತುಂಬ ಎಫೆಕ್ಟ್ ಆಗುತ್ತೆ, ಬಹಳಷ್ಟು ರಾಶಿಗಳ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಸುಮಾರಷ್ಟು ಜನ ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ. ಸೊ ಇವತ್ತು ನೈಟು ಚಂದ್ರಗ್ರಹಣ ಇದೆ. ಇನ್ನೊಂದೇನು ಅಂತಂದರೆ, ಇನ್ನೊಂದು ಏನು ಮಾತಾಡಬೇಕು ಅಂತಂದರೆ, ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ನಿನ್ನೆ ಗುಬ್ಬಿಲಿ ನಡೆದಿರೋಂಥ ಘಟನೆ ಕೋರ್ಟ್ ಹತ್ರ, ಕೋರ್ಟ್ ಕೆಲಸಕ್ಕೆ ಅಂತ ಹೋಗಿದ್ದಂತಹ ಒಬ್ಬರು ಮಹಿಳೆಗೆ ಹುಚ್ಚುನಾಯಿ ಕಡಿದು ಅವರು ಇವತ್ತು ಆ ಹೆಂಗಸು ತೀರ್ಕೊಂಡಿದ್ದಾರೆ. ಇವತ್ತು ಎಷ್ಟು ಭಯಂಕರವಾಗಿ ಕಚ್ಚಿದೆ ಅಂತ ಅಂದರೆ ಈ ಕಣ್ಣು ಗುಡ್ಡೆ ಎಲ್ಲ ಈಚೆ ಬಂದ್ಬಿಟ್ಟಿದೆ. ಸೊ ನೋಡೋಕ್ಕಾಗ್ತಿಲ್ಲ ನನಗಂತೂ. ಅದನ್ನು ನೋಡಿ ಯಾರೋ ಫೋಟೋ ಕಳಿಸಿದ್ರು, ನೋಡಿ ಹೆಂಗಾಯಿತು ಅಂತಂದರೆ ಒಂದು ಕ್ಷಣ ನನಗಂತೂ ನನಗೇನಾಗ್ತಿದೆ ಅಂತಲೇ ಅರ್ಥ ಆಗಲಿಲ್ಲ. ಬ್ಲಡ್ಡು ಈ ಥರ ಎಲ್ಲ ನೋಡಿಬಿಟ್ರೆ ನನಗೆ ಮೊದಲೇ ಆಗಲ್ಲ. ನಿಜವಾಗ್ಲೂ ಅದು ನೋಡಿಬಿಟ್ರೆ ಎಷ್ಟು ಭಯಂಕರವಾಗಿ ಕಚ್ಚಿದೆ ಅಂದರೆ, ನಿಜವಾಗ್ಲೂ ಅಧಿಕಾರಿಗಳು ಏನು ಮಾಡ್ತಿರ್ತೀರೋ ಗೊತ್ತಿಲ್ಲ. ನಿಜವಾಗ್ಲೂ ಯಾವುದೇ ಊರಲ್ಲಾಗಲಿ ಈ ಥರ ಎಲ್ಲ ನಡೆದಾಗ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅನ್ನೋ ಒಂದು ಮನವರಿಕೆ ಕೂಡ ಅವ್ರಿಗಿರೋದಿಲ್ಲ. ಸೊ ಜನ ಎಲ್ಲ ಸತ್ತ ಮೇಲೆ ಅಧಿಕಾರಿಗಳು ಕೇರ್ ತಗೋತೀರಾ ಇದನ್ನೆಲ್ಲ? ಮಕ್ಕಳು, ಮರಿ, ಹೆಂಗಸರು, ದೊಡ್ಡವರು, ಚಿಕ್ಕವ್ರಿಗೆ ಎಲ್ಲ ಕಚ್ಚಿದ ಮೇಲೆ ಅಧಿಕಾರಿಗಳು ಈ ಥರ ಕೇರ್ ತಗೊಳ್ಳೋ ಅಂಥದ್ದು. ಸೊ ಮುಂಚೆನೇ ನಾಯಿಗಳು ಹೆಚ್ಕೊಂಡ್ಮೇಲೆ ಇದ್ರ ಬಗ್ಗೆ ಕೇರ್ ತಗೋಬೇಕಲ್ವ? ಸೊ ನಾಯಿಗಳನ್ನ ಸಾಯಿಸ್ಬಿಟ್ರೆ ಪ್ರಾಣಿ ದಯಾ ಸಂಘದವ್ರು ಬಂದು ಪ್ರಾಣಿಗಳನ್ನ ಕೊಲ್ಬೇಡಿ, ನಾಯಿಗಳನ್ನ ಕೊಲ್ಬೇಡಿ ಅಂತ ಹೇಳ್ಬಿಡ್ತೀರಾ. ಇವಾಗ ಈ ಈ ಈ ಈಕೆಗೆ ಯಾರು ನ್ಯಾಯ ಒದಗಿಸ್ಕೊಡ್ತಾರೆ? ನಾಯಿ ಕಚ್ಚಿ ತೀರ್ಕೊಂಡಿದ್ದಾರೆ, ಅವರ ಕುಟುಂಬದ ಪರಿಸ್ಥಿತಿ ಏನು, ಅವ್ರ ಮಕ್ಕಳ ಪರಿಸ್ಥಿತಿ ಏನು? ಸೊ ಇದಕ್ಕೆಲ್ಲ ಫೋಟೋ ಕೂಡ ಇದೆ, ಶೇರ್ ಮಾಡೋಕ್ಕೆ ನನಗೆ ಭಯ ಆಗ್ತಾ ಇದೆ, ಯಾಕೆಂದರೆ ಶೇರ್ ಮಾಡ್ಬೋದೋ ಇಲ್ವೋ ಗೊತ್ತಿಲ್ಲ.
ಆಕೆ ಎಷ್ಟು ಬ್ಲಡ್ ಹೋಗಿದೆ ಅಂತಂದರೆ ವಿಪರೀತ ಬ್ಲಡ್ ಹೋಗಿ, ನಾಯಿ ಕಚ್ಚಿ ವಿಪರೀತ ಬ್ಲಡ್ ಹೋಗಿ ಆಕೆ ತೀರ್ಕೊಂಡಿರುವಂಥದ್ದು. ನಿಜವಾಗ್ಲೂ ನೋಡಿದ್ರೆ ಎಷ್ಟು ಹೊಟ್ಟೆ ಉರಿಯುತ್ತೆ ಅಂತಂದರೆ, ಏನು ಮಾಡ್ತಿದ್ದೀರಾ ಅಧಿಕಾರಿಗಳು? ಸೊ ಇನ್ನೊಂದಷ್ಟು ಜನ ಸತ್ತೋದ ಮೇಲೆ ಕೇರ್ ತೊಗೊಳ್ಳಿ. ಯಾಕೆ ಅಂತಂದರೆ ಅವ್ರಿಗೆ ಈ ಥರ ಪರಿಸ್ಥಿತಿ ಬಂದಾಗ ಮಾತ್ರ ಈ ಥರದ್ದೆಲ್ಲ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ನೋಡಿ, ಸುಮ್ಮನೆ ಆಕೆ ಸುಮ್ಮನೆ ಒಂದು ನಾಯಿ ಕಡಿತದಿಂದ ಜೀವನ ಬಿಟ್ಟಿದ್ದಾರೆ. ಸೊ ಅವ್ರ ಸಂಸಾರದ ಗತಿ ಏನು ಅಲ್ವಾ? ಸೊ ನೋಡಿದ್ರೇ ತುಂಬ ಭಯ ಆಗುತ್ತೆ. ಭಯಂಕರ ಎಲ್ಲ ಕಡೆ ನಾಯಿಗಳ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ. ದಯವಿಟ್ಟು ಯಾರ್ಯಾರೆಲ್ಲ ಬೀದಿ ನಾಯಿಗಳನ್ನ ಸಾಕ್ತಾ ಇದ್ದೀರಾ, ಅನ್ನ ಹಾಕಿ ಸಾಕ್ತಾ ಇದ್ದೀರಾ, ದಯವಿಟ್ಟು ಬಿಟ್ಟುಬಿಡಿ. ಯಾಕೆ ಅಂದರೆ ಇದರಿಂದ ಎಷ್ಟು ಚಿಕ್ಕ ಮಕ್ಕಳಿಗೆ ಹಾನಿ ಆಗ್ತಾ ಇದೆ, ಎಷ್ಟು ಚಿಕ್ಕ ಮಕ್ಳು ಜೀವ ಹೋಗಿದೆ, ದೊಡ್ಡವ್ರದ್ದು ಚಿಕ್ಕವ್ರದ್ದು ಎಲ್ಲರದು ಎಷ್ಟೋ ಮಕ್ಕಳದು ಜೀವ ಹೋಗಿದೆ, ಎಷ್ಟೋ ದೊಡ್ಡವ್ರದ್ದು ಜೀವ ಹೋಗಿದೆ. ನೋಡಿ, ನಮ್ಮ ಗುಬ್ಬಿಲಿ ನಡೆದಂಥ ಘಟನೆ ನಿನ್ನೆ ಕೋರ್ಟ್ ಹತ್ರ. ಸೊ ಆಕೆ ಪ್ರಾಣನೇ ಕಳ್ಕೊಂಡಿದ್ದಾರೆ ಅಂತ ಸುದ್ದಿ ಬಂತು. ತುಂಬ ಬೇಜಾರಾಯಿತು ಇದನ್ನು ನೋಡಿ. ಸೊ ಆದಷ್ಟು ಬೇಗ ನಮ್ಮ ಮುನ್ಸಿಪಲಲ್ಲಿ ಇರುವಂಥ ಅಧಿಕಾರಿಗಳು ದಯವಿಟ್ಟು ಕ್ರಮ ಕೈಗೊಳ್ಳ್ರಿ. ಯಾಕೆ ಅಂದರೆ ಮತ್ತಷ್ಟು ಪ್ರಾಣಗಳು ಹೋಗೋಕ್ಕೆ ಮುಂಚೆ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಏನು ಸುಜಿತ್ತು, ಏನು ತಂದಿದ್ಯಮ್ಮ? ಲಾಲಿಪಾಪ್ ತಂದ್ರಾ? ಹಾಂ, ಆಮೇಲೆ ಇನ್ನೆಲ್ಲಿ ಹೋಗಿದ್ರಿ? ಮಿಸ್ ನೋಡ್ತಿರ್ತಾರೆ, ಚಾಕ್ಲೇಟ್ ತಿಂದಿದ್ದಾನೆ ಸುಜಿತ್ತು, ಅಲ್ಲೆಲ್ಲ ಹುಳ ಆಗುತ್ತೆ ಅಂತ ಬೈತಾರೆ ಮಿಸ್ಸು.
ಸೊ ಇವತ್ತು ಸಂಡೇ, ಭಾನುವಾರ ಆಗಿರೋದ್ರಿಂದ ಸೊ ಇವತ್ತು ನಿಮಗೆ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾಯಿತು ರೆಸಿಪೀಸ್ ಎಲ್ಲ ಶೇರ್ ಮಾಡಿ. ಸೊ ಇವತ್ತು ಚಿಕನ್ನು ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹಾಗೆ ರ್ಯಾಂಡಮಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಸ್ವಲ್ಪ ಶುಂಠಿ, ಒಂದೇ ಒಂದು ಅರ್ಧ ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 10 ಗೋಡಂಬಿ, ಇದ್ರ ಜೊತೆಗೆ ಕೊತ್ತಂಬರಿ ಪುದೀನನ ಒಂದು ಸೈಡಲ್ಲಿ ತೊಳೆದಿಟ್ಟಿದ್ದೀನಿ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಮೆಣಸು. ಸೊ ಚಿಕನ್ದು ನಾವೇನೇ ಗ್ರೇವಿ ಮಾಡಬೇಕಾದ್ರೂ ಸ್ವಲ್ಪ ಮೆಣಸು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಅದಕ್ಕೊಂದು ಸ್ವಲ್ಪ ಚಕ್ಕೆ, ಲವಂಗ, ಹಸಿರು ಮೆಣಸಿನ್ಕಾಯಿ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕೋಬೋದು. ಇದಕ್ಕೆ ನಾವೇನು ಚಿಲ್ಲಿ ಪೌಡ್ರು ಈ ಥರದ್ದೆಲ್ಲ ಸೇರಿಸ್ತಾ ಇಲ್ಲ, ನೀವು ಹಸಿರು ಮೆಣಸಿನ್ಕಾಯಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನಿಮಗೇನಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತಂದರೆ ಬೇಕಿದ್ದರೆ ಅಚ್ಚ ಖಾರದ ಪುಡಿ ಬೇಕಿದ್ರೆ ಹಾಕೋಬೋದು, ಹಸಿರು ಮೆಣಸಿನ್ಕಾಯಿ ಸ್ಕಿಪ್ ಮಾಡಿಬಿಟ್ಟು. ಇವಾಗ ಕೊತ್ತಂಬರಿ, ಪುದೀನ, ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ, ಎಷ್ಟು ಅಂದರೆ ಒಂದು 3 ಸ್ಪೂನಷ್ಟು. ಸೊ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಮಸಾಲಾನ ಜಾಸ್ತಿ ಹಾಕ್ಕೊಳ್ಳೋದು. ಸೊ ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡಿ ಸೈಡಲ್ಲಿ ಇಟ್ಟಿದ್ದೀನಿ. ಇವಾಗ ಒಂದು ಕಡಾಯಿನ ತೊಗೊಳ್ಳೋಣ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಇವಾಗ ನಾನು ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ದು ಗ್ರೇವಿ ಮಾಡ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದು ಇನ್ನೊಂದು ಅರ್ಧ ಕೆಜಿ ಹಾಗೆ ಇಟ್ಟಿದ್ದೀನಿ ಬಿರಿಯಾನಿ ಮಾಡೋದಕ್ಕೆ. ಸೊ ಸುಮಾರಷ್ಟು ಜನ ಬಿರಿಯಾನಿ ಮಾಡೋದನ್ನು ಮತ್ತೆ ತೋರಿಸಿ ಅಂತ ಕೇಳ್ತಾಯಿದ್ರು. ಯಾಕೆಂದರೆ ಹಳೆ ಬ್ಲಾಗ್ಗಳಲ್ಲಿ ಹಾಕಿದ್ದೆ, ಸುಮಾರು ಜನಕ್ಕೆ ಅದು ಮಿಸ್ ಆಗಿದೆ ಅಥವಾ ಸಿಗೋದಿಲ್ಲ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಮತ್ತೆ ಯಾವಾಗಾದರೂ ಮಾಡಿದಾಗ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಇವಾಗ ಈ ಗ್ರೇವಿನ ತೋರಿಸ್ತಾ ಇದ್ದೀನಿ. ಆಯಿಲ್ ಬಿಸಿ ಆದ ನಂತರ ಒಂದು 3 ಗಡ್ಡೆ ಈರುಳ್ಳಿನ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಟೊಮೊಟೊ ಕೂಡ ಉದ್ದುದ್ದಕ್ಕೆ ಹಚ್ಚಿ ಇಟ್ಕೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ ಹಚ್ಚಿ ಇಟ್ಕೊಂಡಿದ್ದೀನಿ. ತುಂಬ ಕ್ವಿಕ್ಕಾಗಿ ಆಗುತ್ತೆ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಚಪಾತಿ, ರೊಟ್ಟಿ ಅಥವಾ ಬಿರಿಯಾನಿ ಮಾಡಿದಾಗ ಸೈಡ್ ಡಿಶ್ ಆಗಿ ಈ ಥರದಕ್ಕೆಲ್ಲ ಉಪಯೋಗಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಸೈಡ್ ಡಿಶ್ ಆಗಿ. ಸೊ ಇವಾಗ ಒಂದು ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ ಉದ್ದುದ್ದಕ್ಕೆ ಕಟ್ ಮಾಡಿ, ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಒಂದು ಚಿಟಿಕೆ ಅರಿಶಿನ ಕೂಡ ಸೇರಿಸ್ಕೋಬೇಕಾಗತ್ತೆ. ಚಿಕನ್ನು ನಾನ್ ವೆಜ್ಜು ಏನೇ ಐಟಮ್ ಮಾಡಿದ್ರು ಏನು ಟರ್ಮರಿಕ್ ಪೌಡ್ರನ್ನ ನಾವು ಸ್ಕಿಪ್ ಮಾಡೋಂಗಿಲ್ಲ, ಹಾಕಬೇಕು. ಯಾಕೆಂದರೆ ಅದು ಒಂಥರ ಚಿಕನ್ ಆಗಲಿ ಮಟನ್ ಆಗಲಿ ಸ್ವಲ್ಪ ರಾ ಸ್ಮೆಲ್ ಬರ್ತಾ ಇರುತ್ತೆ ನೋಡಿ, ಅರಿಶಿನ ಹಾಕೋದ್ರಿಂದ ಅದು ಅವಾಯ್ಡ್ ಆಗುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕಿ, ಈಗ ಕ್ಯಾಪ್ಸಿಕಮ್ ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿ ಆದಂಥ ರೆಸಿಪಿ. ಮತ್ತು ಇದಕ್ಕೆ ನಿಮಗೆ ಚಾಪ್ಸ್ ಕೂಡ ಆಲ್ಮೋಸ್ಟ್ ಇದೇ ಥರನೇ ಮಾಡ್ತಾರೆ, ಚಿಕನ್ ಚಾಪ್ಸು. ಮತ್ತು ಕೆಲವೊಂದು ಬಾರಿ ಗ್ರೇವಿಗಳನ್ನ ಸ್ವಲ್ಪ ಚೇಂಜ್ ಮಾಡ್ತೀನಿ ನಾನು ಕೂಡ. ಒಂದೊಂದು ಸಲ ಹುರಿದ್ಬಿಟ್ಟು ಮಾಡ್ತೀನಿ ಮಸಾಲೆ ಎಲ್ಲ, ಒಂದೊಂದು ಸಲ ಈ ರೀತಿಯಾಗಿ ಮಾಡ್ತೀನಿ, ಒಂದಷ್ಟು ಡ್ರೈ ಐಟಮ್ಗಳನ್ನು ಮಾಡ್ತೀನಿ. ಸೊ ಇವಾಗ ಒಂದು ಅರ್ಧ kg ಚಿಕನ್ನ ಹಾಕ್ಕೊಂಡು ಹಾಗೇ ಫ್ರೈ ಮಾಡ್ಕೋತಾ ಇದ್ದೀನಿ. ಚಿಕನ್ನು ನಾವು ಹುರಿಯೋದಕ್ಕೆ ಹಾಕಿದಾಗ ಅದ್ರ ಜೊತೆಗೆ ಉಪ್ಪು ಕೂಡ ಸೇರಿಸ್ಕೋಬೇಕು, ಇಲ್ಲ ಅಂತಂದರೆ ಚಿಕನ್ ಪೀಸಸ್ ಎಲ್ಲ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇರುತ್ತೆ. ಇವಾಗ ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೋಬೋದು, ಅಥವಾ ಒಂದೇ ಸಲ ಹಾಕ್ತೀನಿ ಉಪ್ಪು ಕರೆಕ್ಟಾಗಿ ಅಂತಂದರೆ ಈಗಲೇ ಒಂದೇ ಸಲ ಹಾಕ್ಕೋಬೋದು. ನಿಮ್ಗೆ ಆಲ್ರೆಡಿ ನಾನು ತೋರಿಸ್ದಾಗೆ ಒಂದು ಕಡೆ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ಮಸಾಲ ಐಟಮ್ ಎಲ್ಲನೂ. ಇವಾಗ ನೋಡಿ ಚಿಕನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದು ಬಾಯ್ಲರ್ ಚಿಕನ್ ಆಗಿರೋದ್ರಿಂದ ಬೇಗ ಬೇಯುತ್ತೆ, ತುಂಬ ಏನು ಟೈಮ್ ಹಿಡಿಯೋದಿಲ್ಲ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ನಾನು ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೀಟಾಗಿ ಫ್ರೈ ಮಾಡಿ ನೀರೇನು ಅವಶ್ಯಕತೆ ಇಲ್ಲ. ಸೊ ಇದು ನೀರೆಲ್ಲ ಹಿಂಗೋವರೆಗೂ ಏನು ತುಂಬ ಹುರಿಬೇಕು ಅಂತ ಏನಿಲ್ಲ, ಒಂದು ಮಟ್ಟಕ್ಕೆ ನೀಟಾಗಿ ಹುರಿಬೇಕು. ಸೊ ಏನು ಅಂತಂದರೆ ನಾವು ಮೊಟ್ಟೆ ಕೋಳಿ ಈ ಥರದ್ದೆಲ್ಲ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ನೀರೆಲ್ಲ ಸುಂಡೋವರೆಗೂ ಚೆನ್ನಾಗಿ ಹುರಿಬೇಕು, ಅಂದರೆ ನೀರು ಹಿಂಗಬೇಕು, ಅಲ್ಲಿವರೆಗೂ ಹುರಿಬೇಕು. ಸೊ ಇದು ಮಸಾಲೆನ ಈಗಲೇ ನಾವು ಸೇರಿಸೋದ್ರಿಂದ ಅಷ್ಟೊಂದೇನು ಅವಶ್ಯಕತೆ ಇಲ್ಲ, ನೀರೆಲ್ಲ ಡ್ರೈ ಆಗೋವರೆಗೂ ಏನು ಹುರಿಬೇಕು ಅಂತ ಏನಿಲ್ಲ. ಯಾಕೆಂದರೆ ಅಷ್ಟೊಂದು ಹುರಿದ್ರೆ ಏನಾಗುತ್ತೆ ಅಂದರೆ ಚಿಕನ್ನು ಇದು ಬೇಗ ಸಾಫ್ಟಾಗಿ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಇವಾಗ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡೋಣ, ಮತ್ತೆ ಮಧ್ಯದಲ್ಲಿ ಒಂದೊಂದು ಸಲ ಕೈ ಆಡಿಸ್ಕೋಬೇಕಾಗತ್ತೆ. ಇವಾಗ ಒಂದೇ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕೋತಾ ಇದ್ದೀನಿ.
ಪ್ಲೈನ್ ಧನಿಯಾ ಪೌಡರ್ ಬೇಕಾದ್ರೂ ಹಾಕೋಬೋದು, ಅಥವಾ ಮನೇಲಿ ಮಾಡಿರೋ ಧನಿಯಾ ಪೌಡರ್ ಕೂಡ ಹಾಕೋಬೋದು. ಇನ್ನೊಂದು ಏನು ಅಂತಂದರೆ ಧನಿಯಾ ಪೌಡರು ಆಪ್ಷನ್ನು, ನೀವು ಬೇಕಿದ್ದರೆ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಕೆಲವೊಂದು ಸಲ ನಾನು ಹಾಗೆ ಕೂಡ ಮಾಡ್ತೀನಿ. ಸೊ ಇವತ್ತು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ರುಬ್ಬಿದಂಥ ಮಸಾಲೆ ಏನಿದೆ ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಸೊ ಹಸಿ ಮಸಾಲೆ ಆಗಿರೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿ ಚಿಕನ್ಗೆಲ್ಲ ಬೇಗ ಹಿಡಿಯುತ್ತೆ. ಒಂದು 20ರಿಂದ ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ರೆ ಚಿಕನ್ ಗ್ರೇವಿ ಸೂಪರಾಗಿ ರೆಡಿ ಆಗುತ್ತೆ. ಸೊ ಇದು ನಿಮಗೆ ಹೇಳಿದ್ನಲ್ಲ, ಬಿರಿಯಾನಿ ಜೊತೆ ಸರ್ವ್ ಮಾಡ್ಬೋದು, ಚಪಾತಿ ಜೊತೆ ಸರ್ವ್ ಮಾಡ್ಬೋದು, ಅಕ್ಕಿ ರೊಟ್ಟಿ ಜೊತೆ ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಚಪಾತಿ ಜೊತೆಗಂತೂ. ನಮ್ಮ ಸುಜಿತ್ಗೆ ತುಂಬ ಇಷ್ಟ ಆಗುತ್ತೆ, ಬಟ್ ಪೀಸಸ್ ಎಲ್ಲ ಅದು ತಿನ್ನಲ್ಲ ನಮ್ಮ ಪಾಪು, ಬರೀ ಗ್ರೇವಿ ಅಷ್ಟೇ. ನೋಡಿ, ನೋಡ್ತಾ ಇದ್ದೀರಾ, ಮಧ್ಯದಲ್ಲಿ ಒಂದೊಂದು ಸಲ ಈ ಥರ ಕೈ ಆಡಿಸ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಸೊ ನಾನು ನಾನ್ ಸ್ಟಿಕ್ ಉಪಯೋಗಿಸ್ತಿರೋದ್ರಿಂದ ಅಷ್ಟೊಂದೇನು ತಳ ಹಿಡಿಯಲ್ಲ. ಸೊ ಈ ಒಂದು ಕಡಾಯಿ ಬಂದು ನಾನ್ ಸ್ಟಿಕ್ ಇರೋದ್ರಿಂದ ನಾನು ಜಾಸ್ತಿ ಇದನ್ನು ಉಪಯೋಗಿಸ್ತಾ ಇಲ್ಲ, ಬೇರೆ ಕಡಾಯಿಗಳನ್ನ ನಾನು ತರಿಸ್ಕೊಂಡಿದ್ದೀನಿ. ಸೊ ಇದು ಒಂದೊಂದು ಬಾರಿ ಯಾವಾಗಾದರೂ ಉಪಯೋಗಿಸ್ತೀನಿ ಅಷ್ಟೇ, ರೆಗ್ಯುಲರಾಗಿ ಏನು ಇದನ್ನು ನಾನು ಉಪಯೋಗಿಸಲ್ಲ. ಸೊ ಒಂದು ಕಡೆ ಬಿರಿಯಾನಿ ಕೂಡ ಇಟ್ಟಿದ್ದೀನಿ ಒಂದು ಸೈಡಲ್ಲಿ, ಅದು ಕೂಡ ರೆಡಿ ಆಗ್ತಾಯಿದೆ. ಸೊ ಫೈನಲಾಗಿ ರೆಡಿ ಆಯಿತು. ಇದನ್ನು ಒಂದು ಕಡೆ ಎತ್ತಿಟ್ಬಿಟ್ಟು ಬೆಳಗ್ಗೆ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತಂದಿದ್ದೆ, ಅಂದರೆ ಹೊರಗಡೆದು. ಸೊ ಏನು ಅಂತಂದರೆ ಈ ಟೀ ಪೌಡ್ರ್ ಏನು ಟೀ ಮಾಡಿರೋದಿರುತ್ತೆ ನೋಡಿ, ಅದನ್ನು ನಾನು ಬಿಸಾಡೋದಿಲ್ಲ. ಅದನ್ನು ನಾನು ಗಾರ್ಡನ್ಗೆ ಯಾವುದಾದ್ರೂ ಒಂದು ಪಾಟ್, ಸ್ಟೋನ್ ಪಾಟ್ ಇಟ್ಟಿದ್ದೀನಲ್ವ, ಅದಕ್ಕೆ ಯಾವ್ದಕ್ಕಾದ್ರು ಡೈಲಿ ಒಂದೊಂದಕ್ಕೆ ಹಾಕ್ತೀನಿ. ಸೊ ನೋಡಿ, ರೋಸ್ ಪ್ಲ್ಯಾಂಟ್ ಎಲ್ಲ ಸ್ವಲ್ಪ ಹಾಳಾಗಿತ್ತು, ನೋಡಿದ್ರೆ ಇವಾಗ ಮಳೆ ಬಂದು ತುಂಬ ಚೆನ್ನಾಗಾಗಿದೆ. ಸೊ ಬಿಸಿಲು ಬರೋವರೆಗೂ ಹೂಗಳು ಒಂದು ಸ್ವಲ್ಪ ಕಡಿಮೆನೇ, ಬಿಸಿಲು ಬಂದರೆ ಹೂಗಳು ಚೆನ್ನಾಗಿ ಬಿಡುತ್ತೆ.
ಹಲೋ ಸ್ನೇಹಿತರೆ, ಸಂಜೆ ಟೈಮ್ ಇವಾಗ. ಮಳೆ ಎಲ್ಲ ಸೂರಿದು ಬಿಟ್ಟೋಗಿದೆ, ಡೈಲಿ ಹಿಂಗೇನೆ ಮಳೆ. ಸೊ ಇವಾಗ ಮಲಗ್ಬಿಟ್ಟಿದೆ ನಾನಂತೂ. ಸುಜಿತ್ ಜೊತೆ ಮಲಗಿ ಇವಾಗ ಎದ್ದಿರೋದು. ಇವಾಗ ಟೀ ಏನಾದರೂ ಮಾಡಿಕೊಡ್ಬೇಕು ಮನೆಯವ್ರಿಗೆ. ಸೊ ಹೇಳಿದ್ನಲ್ಲ, ಮಧ್ಯಾಹ್ನ ಬಿರಿಯಾನಿ ಚಾಪ್ಸ್ ಏನೋ ಮಾಡಿದ್ದೆ, ಎಲ್ಲ ಊಟ ಮಾಡಿ ಒಂದು ರೌಂಡ್ ಎಲ್ಲರೂ ಮಲಗ್ಬಿಟ್ಟಿದ್ರು ಇವತ್ತು ಭಾನುವಾರ ಅಂತ. ಸೊ ಡೈಲಿ ಬೆಳಗ್ಗೆನೇ ಎದ್ದು ಎದ್ದು ಬೋರಾಗಿರುತ್ತೆ ನೋಡಿ, ಹಂಗಾಗಿ ಇವತ್ತು ಮಲಗ್ಬಿಟ್ಟಿದ್ದೆ ನಾನು ಕೂಡ. ಚೆನ್ನಾಗಿ ನಿದ್ದೆ ಬಂದಿತ್ತು. ಸೊ ಯಾರ್ದು ಫೋನ್ ಡಿಸ್ಟರ್ಬೆನ್ಸ್ ಇರಲಿಲ್ಲ ಇವತ್ತು, ಹಿಂಗೋ ದೇವ್ರ ದಯದಿಂದ ಹಂಗಾಗಿ ಮಲಗ್ಬಿಟ್ಟಿದ್ದೆ.
ಮಮ್ಮಿ, ನೀವು ಮಾತಾಡಿ, ನಾನು ತಲೆ ಮಸಾಜ್ ಮಾಡ್ತೀನಿ ಆಯ್ತಾ? ಪ್ರೀತಿಯಿಂದ ಮಾಡ್ತೀನಿ.
ಓಹೋ, ಪ್ರೀತಿಯಿಂದ ಮಾಡ್ತಾನಂತೆ ನೋಡಿ ನಮ್ಮ ಮೋಟು.
ತಲೆ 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 ಪ್ರೀತಿಯಿಂದ ಮಾಡ್ತೀನಿ ಅಂತ.
ಅಯ್ಯೋ, ಏನು ಮಾಡ್ತೀರಾ?
ಪ್ರೀತಿಯಿಂದ ತಲೆ ಮಸಾಜ್ ಮಾಡ್ತೀನಿ.
ಮಸಾಜ್ ಮಾಡ್ತೀರಾ? ಹ್ಞೂ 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 ಇರೋ ಕೂದಲು ಕಿತ್ತಾಕ್ಬಿಡು ಹೇಳ್ತೀನಿ. ಸುಜಿತ್ತು ಎಲ್ಲ ನೋಡ್ತಿರ್ತಾನೆ ಯೂಟ್ಯೂಬ್ಗಳಲ್ಲಿ, ಶಾರ್ಟ್ಸು ಈ ಥರದ್ದೆಲ್ಲ, ಅದರಲ್ಲೆಲ್ಲ ಹೀಗೆಲ್ಲ ಮಾಡ್ತಾರಲ್ಲ, ಇವನು ನೋಡ್ಕೊಂಬಿಟ್ಟು ನಾನು ಕಟ್ಟಿಂಗ್ ಮಾಡ್ತೀನಿ, ಹೇರ್ ಕಟ್ ಮಾಡ್ತೀನಿ, ಮಸಾಜ್ ಮಾಡ್ತೀನಿ ಅಂತ ಬರುತ್ತೆ. ಅವ್ರ ಪಪ್ಪನ್ನ ಅವ್ರ ಅಣ್ಣನ್ನ ಕೂರಿಸ್ಕೊಂಡು ಈ ಥರ ಮಸಾಜ್ ಮಾಡೋದು.
ಪ್ರೀತಿಯಿಂದ ಮಾಡ್ತೀನಿ.
ಹ್ಞೂ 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 ಬಿಡಮ್ಮ, ಸಾಕು.
ಮಸಾದ.
ಹ್ಞೂ.
ತಲು ನೀವು ಮಾತಾಡಿ.
ಆಯಿತು, ನಾನು ಮಾತಾಡ್ತೀನಿ.
ಬಗ್ಗಿ.
ಹ್ಞೂ.
ಕೂದ್ ಬೀಳ್ತವೆ.
ಹ್ಞೂ ಹ್ಞೂ ಹ್ಞೂ.
ಅನ್ನ ಹಾಕ್ತೀನಿ.
ಹ್ಞೂ, ಎಣ್ಣೆ ಹಾಕ್ತೀರಾ? ನೋಡಿ, ನಿಮ್ಗೆ ಯಾರೋ ಮಸಾಜ್ ಬೇಕು ಅಂದರೆ ಬನ್ನಿ, ನಮ್ಮ ಸೂಜಮ್ಮ ಮಾಡಿಕೊಡುತ್ತೆ.
ಮಾತಾಡ್ತೀನಿ ನೀವು, ನಾನು ಮಾಡ್ತಿರ್ತೀನಿ.
ಹ್ಞೂ.
ಹೀಗಿರುತ್ತೆ, ಉದ್ದ ಕೈ ಇರ್ತಲ್ಲ. ಎಣ್ಣೆ ಹಾಕ್ತಿದ್ದೆ, ಎಣ್ಣೆ.
ಹೊರಗಡೆ ಇನ್ನೂ ಮಳೆ ಬರ್ತಾ ಇದೆ, ತುಂತುರು ಬರ್ತಾ ಇದೆ. ಜೋರು ಮಳೆ ಬಂದು ನಾವು ನಿದ್ದೆ ಮಾಡಿಬಿಟ್ಟು ಸುಜಿತ್ತು ನಾನು. ನಮ್ಮ ಸುಜಿತ್ ನೋಡಿದ್ರಲ್ಲ, ನಾನು ಎಲ್ಲಿರ್ತೀನಿ ಅಲ್ಲಿ ನೋಡಿ, ನನಗೆ ಆಯಿಲ್ ಮಸಾಜ್ ಮಾಡ್ತಾನಂತೆ ಸೂಜಮ್ಮ. ಸೊ ಮಾಡ್ತಾಯಿದೆ ನೋಡಿ. ಮಕ್ಕಳು ಇದ್ರೇ ಚೆಂದ, ಇದೆಲ್ಲ ಮಾಡ್ತಾ ಇರ್ತಾರೆ. ಅವ್ರ ಮುದ್ದು ಮುದ್ದು ಮಾತುಗಳು ಒಂಥರ ಮನಸ್ಸಿಗೆ ಖುಷಿ ತರುತ್ತೆ. ನಮ್ಮ ಸುಜಿತ್ ಇದ್ಬಿಟ್ರಂತೂ ನನಗಂತೂ ಬೋರೇ ಆಗಲ್ಲ. ಸ್ವಲ್ಪ ತೀಟೆ ತಿಮ್ಮ ಅನ್ನೋದೊಂದು ಬಿಟ್ಟರೆ ಇದೆಲ್ಲ ಮಾಡೋದು ಚೆನ್ನಾಗಿ ಮಾಡುತ್ತೆ. ಸೊ ಏನು ಅಂತಂದರೆ, ಎಲ್ಲೇ ಹೋದರೂ ತುಂಬ ಅಬ್ಸರ್ವೇಷನ್ ಜಾಸ್ತಿ ಸುಜಿತ್. ಒಂದು ಹೇರ್ ಕಟ್ ಮಾಡ್ಸೋಕೆ ಹೋದ್ರೂ ಅವ್ರು ಹೇಗೆ ಮಾಡ್ತಾರೆ ಡಿಟ್ಟೋ ಹಾಗೆ ಮಾಡ್ತಾನೆ, ಒಂದು ಪಿನ್ ಪಾಯಿಂಟು ಮಿಸ್ ಮಾಡಲ್ಲ. ಅವ್ರು ಹೇಗೆ ಮಾಡ್ತಾರೆ ಅದನ್ನೇ ನೋಡ್ಕೊಂಬಂದಿರ್ತಾನೆ. ಈವನ್ ನಾನು ರಾಧಾ ಅವ್ರ ಪಾರ್ಲರ್ಗೆ ಒಂದು ಎರಡು ಸಲ ಕರ್ಕೊಂಡು ಹೋಗಿದ್ದೀನಿ. ರಾಧಾ ಅವರು ಹೇಗೆ ಐಬ್ರೋ ಮಾಡ್ತಾರೆ ಅನ್ನೋದು ನೋಡ್ಕೊಂಡಿದ್ದಾನೆ. ನಾನು ಕೂಡ ಮನೇಲಿ ಕರ್ಕೊಂಬಂದು ಮಲಗಿಸಿ ಒಂದು ದಾರ ಏನಾದರೂ ಸಿಕ್ಕಿದ್ರೆ ಥ್ರೆಡ್ಡು ಅದನ್ನು ತೊಗೊಂಬಂದು ಐಬ್ರೋ ಮಾಡ್ತೀನಿ ಮಮ್ಮಿ ಅಂತ ಮಾಡ್ತಾ ಇರ್ತಾನೆ. ಸೊ ಇವಾಗ ಸಂಜೆ ಆಯಿತು, ಮನೆಯವ್ರಿಗೆ ಟೀ ಮಾಡಿಕೊಡೋಣ ಅಂತ ಬಂದಿದ್ದೀನಿ. ತುಂಬ ಏನು ವೀಡಿಯೋಸ್ ಏನು ತಗೊಂಡಿರಲಿಲ್ಲ ಇವತ್ತೂ ಅಷ್ಟೇ, ಸ್ವಲ್ಪ ವೀಡಿಯೋಸ್ ಅಷ್ಟೇ ತೊಗೊಂಡಿರೋದು. ಇನ್ನು ದೋಸೆ ಕೂಡ ನೆನೆ ಹಾಕಿದ್ದೀನಿ, ಅದನ್ನು ಕೂಡ ರುಬ್ಬಬೇಕು. ಟೈಮ್ ಬಂದು ಆಲ್ಮೋಸ್ಟ್ ಒಂದು 7 ಗಂಟೆ ಆಗ್ತಾಯಿದೆ ಹತ್ತತ್ರ. ಏನು ಅಂತಂದರೆ 7 ಗಂಟೆಗೆಲ್ಲ ಟೀ ಮಾಡಲ್ಲ ನಾನು, ಒಂದು 4:30 5 ಗಂಟೆಗೆ ಟೀ ಮಾಡ್ತೀನಿ. ಸೊ ಇವತ್ತು ಯಾಕೋ ಟೀ ಮಾಡಿರಲಿಲ್ಲ. ಆ್ಯಕ್ಚುಲಾಗಿ ಹೇಳಿದ್ನಲ್ಲ, ಮಲಗಿಬಿಟ್ಟಿದ್ದೆ. ಸೊ ನಮ್ಮ ಮನೆಯವ್ರು ಹೆಂಗೆ ಅಂದರೆ, ನಾನು ಮಲಗಿದ್ರೆ ಪಾಪ ಅವ್ರು ಡಿಸ್ಟರ್ಬ್ ಮಾಡಲ್ಲ, ಎಬ್ಬರಿಸೋದು ಇವೆಲ್ಲ ಮಾಡಲ್ಲ. ಏನಾದರೂ ಕೆಲಸ ಇದ್ದರೆ ಪಾಪ ಅವರೇ ಮಾಡಿ ಮುಗಿಸ್ಬಿಡ್ತಾರೆ. ಟೀ ಮಾಡ್ಕೊಂಡು ಕುಡಿಯೋದು ಅಥವಾ ಕಸ ಗುಡ್ಸೋದು ಏನಾದ್ರು ಇದ್ದರೆ ಅದು ಈ ಥರದ್ದೆಲ್ಲ ಮಾಡ್ತಾರೆ. ಸೊ ಇದು ಇನ್ನು ಸೋಮವಾರದ ಬ್ಲಾಗ್ ಇದು. ಸೊ ಸೋಮವಾರದ ಬ್ಲಾಗ್ ಬಂದು ನಿಮ್ಗೆ ನಾಳೆನೂ ಕಂಟಿನ್ಯೂ ಆಗುತ್ತೆ. ಸುಮಾರಷ್ಟು ಜನ ನೀವು ಕೇಳ್ತಾ ಇದ್ರಿ, ನೀವು ವೆಯ್ಟ್ ಲಾಸ್ ಹೇಗೆ ಮಾಡ್ತೀರಾ, ಏನೇನು ಡ್ರಿಂಕ್ಸ್ ತೊಗೋತೀರಾ, ಅಂದರೆ ಯಾವ್ಯಾವ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ತೊಗೋತೀರಾ ಅಂತ ಕೇಳ್ತಾ ಇರ್ತೀರಾ. ಸೊ ನಾಳೆ ಒಂದು ಸಿರಿಧಾನ್ಯದ ಒಂದು ರಾಗಿ ಮಾಲ್ಟ್ ಪೌಡರ್ ಹೇಗೆ ಮಾಡ್ಕೋತೀನಿ ಅಂತ ತೋರಿಸ್ತಾ ಇದ್ದೀನಿ. ಏಕೆಂದರೆ ಮನೇಲಿ ಖಾಲಿಯಾಗಿದೆ, ನಾನು ಅದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಆಲ್ರೆಡಿ ಒಂದು ಸಲ ತೋರಿಸಿದ್ದೀನಿ, ಇದು ಬೇರೆ ರೀತಿಯಾಗಿ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ನಾಳೆ. ಸೊ ಇವಾಗ ತುಂಬ ಮಳೆ, ಸ್ವಲ್ಪ ಚಳಿ ಇರೋದ್ರಿಂದ ಮನೆಯವರು ಹೊರಗಡೆ ಬರ್ತಾ ಇಲ್ಲ ವಾಕ್ ಮಾಡೋದಕ್ಕೆ, ಒಳಗಡೆನೇ ವಾಕ್ ಮಾಡಿರಿ ಅಂತೀನಿ. ಸೊ ಹೊರಗಡೆ ಹೋದರೆ ಥಂಡಿ, ಕಾಲೆಲ್ಲ ತಣ್ಣಗಾಗ್ಬಿಡ್ತವೆ ಅಂತಾರೆ, ಹಾಗಾಗಿ ಸೊ ಒಳಗಡೆನೇ ವಾಕ್ ಮಾಡಿರಿ ಅಂತ ಹೇಳಿರ್ತೀನಿ. ಸೊ ರೆಗ್ಯುಲರಾಗಿ ಡೈಲಿ ಒಳಗಡೆ ವಾಕ್ ಮಾಡ್ತಾರೆ. ಅದೆಲ್ಲ ಯಾವ ಟೈಮಲ್ಲಿ ಇರುತ್ತೆ ಅಂದರೆ, ನಾನು ಒಂದು ಕಡೆ ಎಕ್ಸಸೈಸ್ ಮಾಡ್ತಾ ಇರ್ತೀನಿ, ಮನೆಯವರು ಒಂದು ಕಡೆ ವಾಕ್ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ಆದಮೇಲೆ ನಿನ್ನೆ ಗ್ರಹಣ ಇತ್ತು ನೋಡಿ. ಅವನು ಸಾಮಾನ್ಯವಾಗಿ ರಾತ್ರಿನೇ ಬಾಗಿಲು ತೊಳೆದು ಮಲಗೋಂಥ ಅಭ್ಯಾಸ, ಅಂದರೆ ರಂಗೋಲಿ ಎಲ್ಲ ಹಾಕಲ್ಲ. ಸೊ ನಾಳೆ ಗ್ರಹಣ ಇರೋದ್ರಿಂದ ಏನು ಮಾಡಿದೆ, ಏನು ಬಾಗಿಲೆಲ್ಲ ತೊಳೆದಿರಲಿಲ್ಲ ನೋಡಿ. ಅದು ನೆನಪೇ ಹೋಗಿದೆ, ಅಭ್ಯಾಸ ಬಲ ಅನ್ನೋದು ಅದನ್ನೇ ನೋಡಿ. ಮರ್ತೋಗ್ಬಿಟ್ಟಿದೆ, ನೈಟ್ ತೊಳೆದ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ 6:45 7 ಗಂಟೆಗೆ ಬಂದರೆ ಬಾಗಿಲೇ ತೊಳೆದಿಲ್ಲ. ಅಯ್ಯೋ ಇವತ್ತು ಬಾಗಿಲೇ ತೊಳೆದಿಲ್ವಲ್ಲ ಅಂತ ಬಂದು ಇವಾಗ ನೋಡಿ ಯಾಕೋ ಇದೊಂದು ಗಿಡ ಒಣಗೋಗಿದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಒಂದೇ ಒಂದು ಕಡ್ಡಿ ಹಾಳಾಗಿದೆ. ಸೊ ಯಾಕಿರ್ಬೋದು ಅಂತ ನೋಡ್ತಾ ಇದ್ದೀನಿ. ಹುಳು ಏನಾದರೂ ಕಡ್ದಿದ್ಯಾ ಏನು ಎತ್ತ ಅಂತ ನೋಡ್ತಾ ಇದ್ದೀನಿ, ಏನಕ್ಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ಸೊ ಎಲ್ಲ ಗಿಡಗಳನ್ನೂ ಒಂದು ಸಲ ನೋಡಿ ವಿಸಿಟ್ ಮಾಡಿ ನೋಡಿ, ಎಲ್ಲ ಗಿಡದಲ್ಲೂ ಒಂದೊಂದು ಹೂಗಳು ಬಂದಿದೆ. ಸೊ ಆಮೇಲೆ ಹೂಗಳು ಕಿತ್ಕೊಳ್ಳೋಣ, ಫಸ್ಟು ಬಾಗಿಲು ತೊಳೆದು ರಂಗೋಲಿ ಹಾಕೋಣ ಅಂತ ಬಂದೆ. ಸೊ ಇವತ್ತಿನ ಒಂದು ಬ್ಲಾಗಲ್ಲಿ ಇವತ್ತಿನ ಒಂದು ಸೋಮವಾರದ ಬ್ಲಾಗ್ನ ನಾನು ಫುಲ್ಲಾಗಿ ಹಾಕಿಲ್ಲ, ಯಾಕೆಂದರೆ ವೀಡಿಯೋ ತುಂಬ ಲೆಂತ್ ಆಗುತ್ತೆ. ಹಾಗಾಗಿ ಇನ್ನು ರೋಹಿತ್ ಕ್ಯಾಮ್ರಾ ಎಲ್ಲ ಕ್ಲೀನ್ ಮಾಡ್ತಿದ್ದಾನೆ, ರೋಹಿತ್ ಬಂದಿದ್ನಲ್ಲ. ಸೊ ಸುಜಿತ್ ಕೂಡ ಓಡಾಡ್ತಾ ಇದ್ದಾನೆ. ಸೊ ಕ್ಯಾಮ್ರಾ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಹೆಂಗಿದೆ ಕ್ಲಾರಿಟಿ ಅಂತ ಅಂದರೆ, ಮೇಯ್ನ್ ರೋಡಲ್ಲಿ ಹೋಗ್ತಿದ್ರು ಕೂಡ ಇಂಥವರೇ ಹೋಗ್ತಿದ್ದಾರೆ, ಇಂಥದ್ದೇ ಏನೋ ಓಡಾಡ್ತಿದೆ, ಪ್ರಾಣಿ ಪಕ್ಷಿ ಏನೇ ಬಂದರೂ ಕೂಡ ಪಕ್ಕ ನಮಗೆ ಮೆಸೇಜ್ ಬಂದ್ಬಿಡುತ್ತೆ.
ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್.
ಸೊ ನೋಡಿ ಇವಾಗ ವಿಡಿಯೋ ಕಂಟಿನ್ಯೂ ಆಗ್ತಾ ಇದೆ.
ಇವತ್ತು ಸೋಮವಾರ ನೋಡಿ, ನಿನ್ನೆ ಗ್ರಹಣ ಇತ್ತಲ್ವ, ಹಂಗಾಗಿ ಏನು ಬಾಗಿಲೆಲ್ಲ ಒರೆಸೋದು ಕ್ಲೀನ್ ಮಾಡೋದು ಏನೂ ಮಾಡಿರಲಿಲ್ಲ. ಈಗ ಒಂದು 6:45 ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ದೋಸೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಪಲ್ಯ ಚಟ್ನಿ ಒಂದು ಮಾಡಬೇಕು. ಈಗ ಬೇಗ ಬೇಗ ಪಟಪಟ ಅಂತ ಬಾಗಿಲು ಒರೆಸ್ಕೊಳ್ಳೋಣ ಅಂತ ಬಂದೆ. ನೈಟೇ ಒರೆಸ್ತಾ ಇದ್ದೆ, ಗ್ರಹಣ ಇದ್ದಿದ್ದರಿಂದ ಈಗ ಒರೆಸ್ತಾ ಇದ್ದೀನಿ.
ನಮ್ಮೆಲ್ಲ ಹೆಣ್ಮಕ್ಳಿಗೆ ದಿನ ಶುರುವಾಗದೆ ಬಾಗಿಲು ತೊಳೆದು ರಂಗೋಲಿ ಹಾಕಿ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ನಮ್ಮ ಹೆಣ್ಮಕ್ಳಿಗೆ ದಿನಚರಿ ಶುರುವಾಗದೇ ಇದರಿಂದ. ಬೆಳಗ್ಗೆ ಇದೆಲ್ಲ ನಮ್ಮ ಇಂಡಿಯನ್ಸ್ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ಇದೇ ರೊಟೀನು. ಸೊ ಏನಂತಂದರೆ ಬೆಳಗ್ಗೆ ಎದ್ದು ನಂಗೆ ತುಂಬ ರೇರು ಈ ಥರ ಲೇಟಾಗೆಲ್ಲ ಬಾಗಿಲಿಗೆ ನೀರು ಹಾಕೋದು, ಒಂಥರ ಇರುಸು ಮುರುಸು ಆಗ್ತಿರುತ್ತೆ. ಒಂದು 6 ಗಂಟೆ 6:30 ಒಳಗೆಲ್ಲ ಬಾಗಿಲಿಗೆ ನೀರು ಹಾಕ್ಬಿಡ್ಬೇಕು. ಸೊ ಹೇಳ್ತಾರಲ್ಲ ಹಿರಿಯರು, ಸೂರ್ಯ ನೆತ್ತಿ ಮೇಲೆ ಬಂದ ಮೇಲೆ ಬಾಗಿಲಿಗೆ ರಂಗೋಲಿ ನೀರು ಹಾಕಬಾರ್ದು ಅಂತ. ಸೊ ಕೆಲವೊಂದು ಸಲ ನೋಡಿ ಈ ಥರ ಮರೆತಾಗ ಅನಿವಾರ್ಯದಿಂದ ನನಗೂ ಕೂಡ ಮರ್ತೋಗುತ್ತೆ. ಸೊ ಕೆಲಸ ಜಾಸ್ತಿ ಆದ್ರೂ ಕೆಲವೊಂದು ಸಲ ಮರುವು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಸಂಜೆನೇ ಅದಕ್ಕೋಸ್ಕರ ನಾನು ನೈಟೇ ತೊಳೆದ್ಬಿಡ್ತೀನಿ. ಸೊ ಬೆಳಗ್ಗೆ ಎದ್ದು ಮತ್ತೆ ಒಂದು ಸಲ ನೀರು ಚುಮುಕಿಸಿ ರಂಗೋಲಿ ಹಾಕಿ ಬಾಗಿಲಿಗೂ ರಂಗೋಲಿ ಹಾಕಿ ಕುಂಕುಮ ಇಟ್ಬಿಟ್ಟು ಹೋಗ್ತೀನಿ. ಸುಮಾರಷ್ಟು ಜನ ಹೇಳ್ತಾರೆ ಅಕ್ಕ ನೈಟ್ ರಂಗೋಲಿ ಹಾಕಬಾರ್ದು ಅಂತ. ಸೊ ನನಗೂ ಗೊತ್ತು ಅದು, ನಾನು ಎಲ್ಲನೂ ತಿಳ್ಕೊಂಡಿರ್ತೀನಿ.
ಅನಿವಾರ್ಯ ಕಾರಣಗಳಿಂದ ನೈಟ್ ನಾನು ಒಂದು ಸಲ ಎಲ್ಲ ಕ್ಲೀನ್ ಮಾಡ್ತೀನಿ. ಯಾಕೆಂದರೆ ಕಾಂಪೌಂಡು ಇಷ್ಟು ನೋಡಿ, ಈಗ ಏನು ಗುಡಿಸ್ತಾ ಇದ್ದೀನಿ ಇದೆಲ್ಲ ಫುಲ್ಲು ಮನೆ ಎಷ್ಟಿದೆ ಮುಂಭಾಗ ಅಷ್ಟು ಕ್ಲೀನ್ ಮಾಡಿಬಿಡ್ತೀನಿ ಸ್ನೇಹಿತರೆ ನಾನು. ಸೊ ಎಲ್ಲೂ ಏನು ಕಸ ಗಿಸ ಏನೂ ಕಾಣಿಸ್ಬಾರ್ದು, ಮನೆ ಬಾಗಿಲು ಯಾವಾಗಲೂ ನೀಟಾಗಿರಬೇಕು. ಸೊ ಗುಡಿಸಿ ಒಂದು ಸಲ ನಿಂತ್ಕೊಂಡು ನೋಡ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಅಂತ, ಕ್ಲೀನ್ ಆಗಿದೆ ಅಂತ ಮನಸ್ಸಿಗೆ ಅನಿಸಿದ ಮೇಲೆ ಆಮೇಲೆ ಒಳಗಡೆ ಬರೋದು. ಸೊ ಇವತ್ತು ಇದೇ 1 ಅವರ್ ಕೆಲಸ ಹಿಡ್ದೋಯ್ತು, ತುಂಬ ಕೆಲಸ ಅಂತ ಅನ್ನಿಸ್ತಾ ಇತ್ತು. ನಾನು ಇಲ್ಲೆಲ್ಲ ಕೆಲಸ ಮಾಡ್ತಿದ್ರೆ ಸುಜಿತ್ ಗೊತ್ತಲ್ಲ, ಇಲ್ಲ ಆಟ ಆಡ್ಕೊತಾ ಇರ್ತಾನೆ. ಸೊ ಇನ್ನು ಒಳಗೆ ಬಂದಮೇಲೆ ಸುಜಿತ್ ಕರ್ಕೊಂಬಂದ್ಬಿಡ್ತೀನಿ. ಯಾಕೆ ಅಂತಂದರೆ ನಾಯಿಗಳ ಹಾವಳಿ ಜಾಸ್ತಿ ಇಲ್ಲೂ ಕೂಡ. ಸೊ ಭಯ ಆಗುತ್ತೆ. ಸೊ ನಾನು ಏನೇ ಈಚೆ ಇದ್ದರೂ ಒಳಗಿದ್ರೂ ಸುಜಿತ್ ಮೇಲಂತೂ ಒಂದು ಕಣ್ಣಿದ್ದೇ ಇರುತ್ತೆ, ಯಾಮಾರೋದಿಲ್ಲ ನಾನು. ಸೊ ಇಲ್ಲಿ ಈಚೆ ಆಡ್ತಿರ್ತಾನೆ, ನಾಯಿಗಳು ಏನಾರು ಬಂದರೆ ಒಳಗೆ ಬಂದ್ಬಿಡಪ್ಪ ಅಂತ ಫಸ್ಟೇ ಸುಜಿತ್ಗೆ ಹೇಳಿರ್ತೀನಿ. ಸೊ ಅವನು ನಾನು ಹೇಗೆ ಹೇಳ್ತೀನಿ ಹಾಗೇ ಕೇಳೋದು. ಸೊ ಇವಾಗ ಬನ್ನಿ, ಇವಾಗ ಯಪ್ಪ ಕಾಂಪೌಂಡ್ ಕ್ಲೀನ್ ಮಾಡೋಣ ಅಂತ ಬಂದರೆ ಎಲ್ಲಿ ಕಾಲಿಟ್ಟರೂ ಸುಜಿತ್ತೆ ಆಟ ಸಾಮಾನುಗಳು ನೋಡಿ, ಸೈಕಲ್ಲು, ಕಾರು, ಬೈಕು ಎಲ್ಲ ಕಾಲಿಟ್ಟರೆ ಸಾಕು, ಎಲ್ಲ ಕಾಲು ಕಾಲಿಗೆ ಸಿಗುತ್ತೆ ಹಾಗೆ ಇಟ್ಟಿದ್ದಾನೆ. ಸೊ ಇವಾಗ ನೋಡಿ ಇದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲೊಂದು ಪುಟ್ಟದೊಂದು, ಇತ್ತೀಚೆಗೆ ಹೇಳಿದ್ನಲ್ಲ ಮಳೆಗಾಲ ಆಗಿರೋದ್ರಿಂದ ಒಂದು ಸಣ್ಣ ಸಣ್ಣ ರಂಗೋಲಿಗಳನ್ನೇ ಹಾಕೋದು, ತುಂಬ ದೊಡ್ಡ ದೊಡ್ಡ ರಂಗೋಲಿ ಏನು ಹಾಕಲ್ಲ ನಾನಿವಾಗ, ಪುಟ್ಟ ಪುಟ್ಟ ರಂಗೋಲಿನ ಹಾಕೋತೀನಿ. ಸೊ ಎಲ್ಲ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಹೊಸ್ಲೆಲ್ಲ ಒರೆಸ್ಕೊಂಡು ಇವಾಗ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಕೊಂಡು ರಂಗೋಲಿನ ಹಾಕ್ತಾಯಿದ್ದೀನಿ. ಸೊ ಇದು ಹೊಸ್ಲಿಗಿಡೋಕ್ಕೆ ಅಂತಲೇ ಅರಿಶಿನ ಕುಂಕುಮ ನಾನು ಸಪ್ರೇಟ್ ಎತ್ತಿಟ್ಬಿಟ್ಟಿದ್ದೀನಿ. ಈವನ್ ಪೀರಿಯಡ್ ಆದರೂ ಕೂಡ ನಾನು ಈ ಅರಿಶಿನ ಕುಂಕುಮನ ಬಾಗಿಲಿಗೆ ಇಡ್ತೀನಿ, ತೊಂದರೆ ಇಲ್ಲ. ಯಾಕೆಂದರೆ ಇದು ನಾನು ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಸೊ ಇದು ಬಾಗಿಲಿಗಿಡೋಕ್ಕೆ ಅಂತ ಮಾತ್ರ ಅಷ್ಟೇನೆ. ಇವಾಗ ನೋಡಿ ಅದರಲ್ಲಿ ನಾನು ತುಳಸಿ ಗಿಡಕ್ಕೂ ಸಹ ಇಡಲ್ಲ, ಬಾಗಿಲಿಗಷ್ಟೇ ಇಡೋ ಅಂಥದ್ದು. ಇವಾಗ ನೋಡಿ ಮೇಲೆ ಕ್ಲೀನ್ ಮಾಡೋಣ ಅಂತ ಬಂದೆ, ಆಯಿತು. ಇವಾಗ ಸೊ ಬಂದೆ, ಇವಾಗ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ರೋಹಿತ್ ಹೆಲ್ಪ್ ಮಾಡ್ದ ಬಾಲ್ಕನಿ ಕ್ಲೀನ್ ಮಾಡೋಕ್ಕೆ. ಇನ್ನು ಒಳಗಡೆ ಎಲ್ಲ ಒರೆಸ್ಕೊತಾ ಇದ್ದೀನಿ ನೋಡಿ. ಇವಾಗ ಈ ರೂಮು ಆಯಿತು, ಇನ್ನೊಂದು ರೋಹಿತ್ ರೂಮು ಸ್ವಲ್ಪ ಒರೆಸೋಣ ಅಂತ ಹೋದೆ. ರೋಹಿತ್ ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಿದ್ದಾನೆ ಬೆಂಗ್ಳೂರಿಗೆ ಹೋಗೋದಕ್ಕೆ. ವಿಡಿಯೋ ಇಲ್ಲೇ ಎಂಡ್ ಆಗ್ತಾ ಇದೆ. ನಾಳಿನ ಬ್ಲಾಗಲ್ಲಿ ನೋಡಿ ನಿಮ್ಗೆ ಹೆಲ್ಪ್ ಆಗುವಂತಹ ಒಂದು ಮಾಲ್ಟ್ ಪೌಡ್ರನ್ನ ತೋರಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you.